ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ RK Kembhavi YouTube channel. Friends, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ, ಏನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಪ್ಪ ಅಂತಂದರೆ, ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆ ಕಡೆಯಿಂದ 300 ಸಹಾಯಕ ಕೃಷಿ ಅಧಿಕಾರಿಗಳ ಒಂದು ನೇಮಕಾತಿಗೆ ಆರ್ಡರ್ ಕಾಪಿಯನ್ನು ರಿಲೀಸ್ ಮಾಡಿದ್ದಾರೆ. ಸೊ ಈ 300 ಸಹಾಯಕ ಕೃಷಿ ಅಧಿಕಾರಿಗಳನ್ನು ಜಾಬನ್ನು ಪಡ್ಕೊಳ್ಳೋಕ್ಕೆ ಯಾವ್ಯಾವ ಕೋರ್ಸ್ ಓದಿದ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಹಾಕ್ಬೋದು, ಮತ್ತು ಈ ಒಂದು ಜಾಬ್ಗೆ ಎಷ್ಟು ಸ್ಯಾಲ್ರಿ ಇರುತ್ತೆ, ಆಮೇಲೆ ಈ ಒಂದು ಸಹಾಯಕ ಕೃಷಿ ಅಧಿಕಾರಿಗಳ ಒಂದು ನೇಮಕಾತಿಯನ್ನು ಯಾವ ರೀತಿಯಾಗಿ ಮಾಡ್ತಾರೆ ಮತ್ತು ಇದರ ಕೊನೆಯ ದಿನಾಂಕ ಯಾವುದಿದೆ ಅಂತ ಸಂಪೂರ್ಣವಾಗಿ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಾದರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದರೆ ಕೆಳಗಡೆ ರೆಡ್ ಕಲರ್ ಬಟನಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಬಾಜು ಬರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗಾದರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಹೌದು ಫ್ರೆಂಡ್ಸ್, ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆ ಕಡೆಯಿಂದ 300 ಸಹಾಯಕ ಕೃಷಿ ಅಧಿಕಾರಿಗಳ ನೇಮಕಾತಿಗೆ ಒಂದು ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಅಂದರೆ ಆರ್ಥಿಕ ಇಲಾಖೆ ಒಪ್ಪಂದ ಒಪ್ಪಿಗೆ ನೀಡಿದೆ ಫ್ರೆಂಡ್ಸ್. ನಿನ್ನೆ ಒಂದು ನ್ಯೂಸ್ ಪೇಪರಲ್ಲಿ ನಮ್ಮ ಒಂದು ಕೃಷಿ ಸಚಿವರಾದಂಥ BC Patil ಅವರು ಹೇಳಿದ್ದಾರೆ, ವಿವಿಧ ಕಡೆ ಖಾಲಿರುವಂಥ 300 ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳನ್ನು ನಿಯಮಾನುಸಾರವಾಗಿ ನೇರ ನೇಮಕಾತಿ ಮೂಲಕ, ಇಲ್ಲಿ ಡೈರೆಕ್ಟಾಗಿ ನೇರ ನೇಮಕಾತಿ ಮಾಡ್ತಾರೆ ಫ್ರೆಂಡ್ಸ್. ನೀವು ಪಡೆದಿರುವಂಥ ಮಾರ್ಕ್ಸ್ ಮೇಲೆ, ನೀವು ಪಡೆದಿರುವಂಥ CGPA ಮೇಲೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಆರ್ಥಿಕ ಇಲಾಖೆ ಒಪ್ಪಿಗೆ ನೀಡಿದೆ. ಖಾಲಿ ಇರುವ ಸಹಾಯಕ ಕೃಷಿ ಅಧಿಕಾರಿಗಳ ಭರ್ತಿಗೆ ಸಲ್ಲಿಸಿದ ಪ್ರಸ್ತಾವನೆ ಆರ್ಥಿಕ ಇಲಾಖೆ ಒಪ್ಪಂದ ನೀಡಿದೆ ಎಂದು ಸಚಿವರು ತಿಳಿಸಿದ್ದಾರೆ. ಜೊತೆಗೆ 300 ಹುದ್ದೆಗಳ ಏನಿರ್ತದೆ ಕರ್ನಾಟಕದ ಒಂದು ಕೃಷಿ ಸೇವೆಗಳಲ್ಲಿ ಏನೇನು ಅದರ ರೂಲ್ಸ್ ಇದೆ, ಆ ರೂಲ್ಸ್ ಪ್ರಕಾರ ವಿದ್ಯಾರ್ಥಿಗಳು ಏನೇನು ಎಜುಕೇಷನ್ನ ಪಡೆದಿರ್ತಾರೆ, ಕೃಷಿ ಆಗಿರ್ಬೋದು ಮತ್ತು ಇನ್ನಿತರ ಕೃಷಿ ಅಲೈಡ್ ಕೋರ್ಸಸ್ ಏನಿರ್ತವೆ, BTech agriculture engineering ಆಗಿರ್ಬೋದು ಮತ್ತು ಬಯೋಟೆಕ್ನಾಲಜಿ ಆಗಿರ್ಬೋದು, ಇದೇ ಥರ ಅಗ್ರಿಕಲ್ಚರ್ ರಿಲೇಟೆಡ್ ಕೋರ್ಸ್ಗಳು ಮತ್ತು ಕೃಷಿ ಕೋರ್ಸನ್ನು ಓದಿರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಜಾಬ್ ಅಪ್ಲಿಕೇಶನ್ ಹಾಕಲಿಕ್ಕೆ ಎಲಿಜಿಬಲ್ ಇರ್ತಾರೆ ಫ್ರೆಂಡ್ಸ್. ಸೊ ಇಲ್ಲಿ 100ಕ್ಕೆ ಪರ್ಸೆಂಟ್ ಇತ್ತಪ್ಪ ಅಂತಂದರೆ 300 ಪೋಸ್ಟಿಗೆ 85ರಷ್ಟು ಏನು ಅಗ್ರಿಕಲ್ಚರ್ ಕೋರ್ಸ್ ಓದಿರ್ತಾರೆ, ಕೃಷಿ ಪದವೀಧರರು ಇರ್ತಾರೆ, ಅವರಿಗೆ 85% ಒಂದು 85% ಜಾಬ್ ಇರುತ್ತೆ. 15% ಈ ಥರ ಏನು ಅಲೈಡ್ ಕೋರ್ಸ್ ಓದಿರ್ತಾರೆ, BTech ಆಗಿರ್ಬೋದು, ಫುಡ್ ಸೈನ್ಸ್ ಆಗಿರ್ಬೋದು ಮತ್ತು ಬಯೋಟೆಕ್ನಾಲಜಿ ಆಗಿರ್ಬೋದು, ಈ ಒಂದು ವಿದ್ಯಾರ್ಥಿಗಳಿಗೆ 15% ಅಂದರೆ 300 ಪೋಸ್ಟ್ಗಳಲ್ಲಿ 45 ಪೋಸ್ಟು BTech ಆಗಿರ್ಬೋದು, ಬಯೋಟೆಕ್ನಾಲಜಿ ಆಗಿರ್ಬೋದು, ವಿವಿಧ ಏನು ಅಲೈಡ್ ಕೋರ್ಸ್ ಇರ್ತವೆ ಅಗ್ರಿಕಲ್ಚರ್ದು ಅಲ್ಲಿ. ಆಮೇಲೆ ಉಳ್ಕಿದ 300ರಲ್ಲಿ 45 ಕೋರ್ಸ್ ಹೋದರೆ 255 ಏನು ಜಾಬ್ ಇರ್ತವೆ, ಅವು ಸಹಾಯಕ ಕೃಷಿ ಅಧಿಕಾರಿಗಳ ಉದ್ಯೋಗನ ಕೃಷಿ ಪದವೀಧರರು ಅಪ್ಲಿಕೇಶನ್ ಹಾಕ್ಬೋದು ಫ್ರೆಂಡ್ಸ್. ಸೊ ಈ ಒಂದು 300 ಸಹಾಯಕ ಕೃಷಿ ಅಧಿಕಾರಿಗಳ ನೇಮಕಾತಿ ಒಂದು ಬಗ್ಗೆ ಆರ್ಡರ್ ಕಾಪಿ ಕೂಡ ಬಂದಿದೆ ನಿನ್ನೆ ತಾರೀಕು 18ನೇ ತಾರೀಕು ದಿವಸ. ಇಲ್ಲಿ ನೋಡ್ತಿರ್ಬೋದು, ಏನಿದೆ ಅಂದರೆ ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡೋ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೃಷಿ ಇಲಾಖೆಯಲ್ಲಿ ಖಾಲಿ ಇರುವ ಸಹಾಯಕ ಕೃಷಿ ಅಧಿಕಾರಿಗಳ ಉದ್ಯೋಗಗಳ ಪೈಕಿ 300 ನಿಯಮಾನುಸಾರ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಆರ್ಥಿಕ ಇಲಾಖೆ ಒಂದು ಆರ್ಥಿಕ ಇಲಾಖೆಯ ಸಂಖ್ಯೆ ಕೂಡ ಇದೆ, ಅದಕ್ಕೆ ಸಹಮತಿ ನೀಡಿರುತ್ತದೆ ಅಂತ ಇಲ್ಲಿ ಒಂದು ಸರ್ಕಾರದ ಅಧೀನ ಕಾರ್ಯದರ್ಶಿಯಾದಂಥ ಅವರು ಕೂಡ ಸೈನ್ ಇದೆ. ಸೊ ಈ ಒಂದು ಆದೇಶವನ್ನು ಮೊನ್ನೆ ತಾನೇ 18ನೇ ತಾರೀಕು 5ನೇ ತಿಂಗಳು 2022ರಂದು ಜಾಬ್ ಅಪ್ಲಿಕೇಬಲ್ ಮಾಡಲಿಕ್ಕೆ ಆದೇಶನ ಹೊರಡಿಸಿದ್ದಾರೆ ಫ್ರೆಂಡ್ಸ್. ಸೊ ಸದ್ಯಕ್ಕೆ ಯಾವ ಒಂದು ಅಪ್ಲಿಕೇಶನ್ ಎಲ್ಲಿ ಹಾಕಬೇಕು, ಆಮೇಲೆ ಯಾವ ವೆಬ್ಸೈಟಲ್ಲಿ ಹಾಕಬೇಕು, ಆನ್ಲೈನ್ ಇದೆಯಾ ಆಫ್ಲೈನ್ ಇದೆಯಾ, ಅದು ಪ್ರೊಸೆಸ್ ಏನಿದೆ ಅಂತ ಇನ್ನೂ ಸ್ವಲ್ಪ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಅದರ ಒಂದು ಕೊನೆಯ ದಿನಾಂಕ ಯಾವುದಿರುತ್ತೆ, ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಅಂತ ಸಂಪೂರ್ಣವಾಗಿ ಮಾಹಿತಿನ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನನ್ನ ಹತ್ರ ಇಷ್ಟು ಇನ್ಫಾರ್ಮೇಷನ್ ಇತ್ತು, ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.